ಅವಳ ತಲೆ ಮೇಲೆ ಕೈ ಇಟ್ಟು ಸವರುತ್ತಾ, ನಾನು ಕೂಡ ನೀನಿಲ್ಲದೆ ಇರಲಾರೆ ಸ್ವೀಟಾರ್ಟ್, ನೀನೇ ನನ್ನ ಪ್ರಪಂಚ ಅಂತ ನಿನಗೆ ತಿಳಿದಿದೆ ಅಲ್ವಾ? ಹಾಗಿರುವಾಗ ನೀನು ಮಧ್ಯರಾತ್ರಿ ನನಗೆ ಹೇಳದೆ ಆಸ್ಪತ್ರೆಗೆ ಹೊರಟು ಹೋದರೆ ನಾನು ಹೇಗೆ ಅನುಭವಿಸ್ತಿರ್ತೀನಿ ಹೇಳು ಅಂತ ವಿರಾಟ್ ಕೇಳಿದ ತಕ್ಷಣ ತಲೆ ಎತ್ತಿ ಅವನ ಕಡೆ ನೋಡ್ತಾಳೆ. ವಿರಾಟ್ ಕೂಡ ಅವಳ ಕಡೆ ನೋಡಿದ ತಕ್ಷಣ ಅವಳ ಕಣ್ಣಿನಿಂದ ಕಣ್ಣೀರು ಕೆಳಗೆ ಜಾರತ್ತೆ. ತನ್ನ ತೋರು ಬೆರಳಿನಿಂದ ಅವಳ ಕಣ್ಣೀರು ಒರೆಸ್ತಾ, ಇವು ಬಹಳ ಬೆಲೆ ಬಾಳುತ್ತವೆ ಸ್ವೀಟಾರ್ಟ್, ಇವುಗಳನ್ನ ಎಂದಿಗೂ ವ್ಯರ್ಥ ಮಾಡೋ ಅಗತ್ಯ ಇಲ್ಲ. ಪ್ಲೀಸ್ ವಿರಾಟ್ ಅವರೇ, ನೀವು ಬೈಯೋದಿದ್ರೆ ಬೈರಿ, ನನ್ನ ಮೇಲೆ ಕಿರ್ಚಬೇಕನ್ಸಿದ್ರೆ ಕಿರ್ಚಿ, ಬೇಕಿದ್ರೆ ಹೊಡೀರಿ ಅಷ್ಟೇ ಹೊರತು ಹೀಗೆ ವರ್ತಿಸಬೇಡಿ. ನಂಗೆ ನಿಜಕ್ಕೂ ಇಷ್ಟ ಆಗ್ತಿಲ್ಲ, ತಪ್ಪಾಗೋಯ್ತು, I am sorry, ಇನ್ಯಾವತ್ತೂ ಹಾಗೆ ಮಾಡಲ್ಲ. ನಿಜವಾಗಿಯೂ ಸ್ವೀಟಾರ್ಟ್, ಇನ್ಯಾವತ್ತೂ ಹಾಗೆ ಮಾಡಲ್ವಾ? ಪ್ರಾಮಿಸ್, ಇನ್ಯಾವತ್ತೂ ಮಾಡಲ್ಲ ಅನ್ನೋದ್ಲೆ ಮೆಲ್ಲಗೆ ಕೆಮ್ತಾಳೆ ಚಂದನ. ಅವಳನ್ನ ಹಾಗೆ ಎತ್ಕೊಂಡು ಬೆಡ್ರೂಮ್ ಕರ್ಕೊಂಡು ಹೋಗಿ ಬೆಡ್ ಮೇಲೆ ಕೂರಿಸಿ ಪಕ್ಕದಲ್ಲಿ ಟೇಬಲ್ ಮೇಲಿದ್ದ ನೀರನ್ನು ಅವಳಿಗೆ ನೀಡ್ತಾನೆ. ಅವಳು ನೀರು ಕುಡಿದ ನಂತರ ಗ್ಲಾಸನ್ನು ಸ್ಟ್ಯಾಂಡ್ ಮೇಲೆ ಇಡ್ತಾ, ನೀನು ರಾತ್ರಿ ಊಟ ಮಾಡಿದೀಯಾ ಅಂತ ವಿರಾಟ್ ಕೇಳಿದ ತಕ್ಷಣ ಚಂದನ ಏನು ಉತ್ತರ ನೀಡದೆ ತಲೆ ತಗ್ಗಿಸಿ ನೆಲ ನೋಡ್ತಾಳೆ. ಸ್ವಲ್ಪ ಹೊತ್ತು ಅವಳನ್ನೇ ನೋಡಿ ವಿರಾಟ್ ಹೊರಗೆ ಹೋಗಿ 10 ನಿಮಿಷದ ನಂತರ ಊಟದ ತಟ್ಟೆ ಹಿಡ್ಕೊಂಡು ರೂಮ್ ಒಳಗಡೆ ಬರ್ತಾನೆ. ಡಿನ್ನರ್ ಮಾಡು ಸ್ವೀಟಾರ್ಟ್. ನಾನು ತಿನ್ನಲ್ಲ ಅಂತ ತಲೆ ಎತ್ತಿ ವಿರಾಟ್ ಕಡೆ ನೋಡ್ತಾಳೆ. ನಾನು ಹೇಳ್ತಿದ್ದೀನಿ, ಊಟ ಮುಗಿಸು ಅಂತ ಸ್ವಲ್ಪ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ಬೆಡ್ ಮೇಲೆ ಹಾಗೆ ಮೊಣಕಾಲೂರಿ ನಿಂತು ಅವನ ಕಡೆ ಕುತ್ತಿಗೆ ಸುತ್ತ ಕೈ ಹಾಕಿ, ನಾನು ಊಟ ಮಾಡಲ್ಲ ವಿರಾಟ್ ಅವರೇ, ನಂಗೆ ನೀವು ಬೇಕು. ಹ್ಞೂ, ನಾನು ನಿನ್ನ ಹತ್ತಿರವೇ ಇದ್ದೀನಿ ಸ್ವೀಟಾರ್ಟ್, ನೀನು ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗದಿದ್ದರೆ ಸಾಕು ಅಂತ ಅವಳ ಬೆನ್ನ ಮೇಲೆ ಸವರುತ್ತಾ ಹೇಳ್ತಾನೆ ವಿರಾಟ್. ನಾನು ಎಲ್ಲಿಗೂ ಹೋಗಲ್ಲ ವಿರಾಟ್ ಅವರೇ, ನೀವು ಏನು ಹೇಳ್ತೀರೋ ಅದನ್ನೇ ಮಾಡ್ತೀನಿ, ಖಂಡಿತ ಪ್ರಾಮಿಸ್ ಅಂತ ಚಂದನ ಅಂದ ತಕ್ಷಣ ತಾನು ಬೆಡ್ ಮೇಲೆ ಕೂತು ಅವಳನ್ನು ತನ್ನ ತೊಡೆ ಮೇಲೆ ಕೂರಿಸ್ಕೊಂಡು, ಈಗ ಡಿನ್ನರ್ ಮಾಡು ಸ್ವೀಟಾರ್ಟ್ ಅಂತ ವಿರಾಟ್ ಹೇಳ್ತಾನೆ. ಪಕ್ಕದಲ್ಲೇ ಇದ್ದ ಪ್ಲೇಟ್ ತಗೊಂಡು ಊಟ ಮಾಡ್ತಾಳೆ. ಊಟ ಎಲ್ಲ ಮುಗಿದ ನಂತರ ಅವಳ ಬಾಯಿಯನ್ನು ಒರೆಸುತ್ತಾ, ಸ್ವೀಟಾರ್ಟ್, ನನ್ನ ಹತ್ರ ಏನಾದರೂ ಹೇಳಬೇಕಾ ಅಂತ ಕೇಳ್ತಾನೆ ವಿರಾಟ್. ನೀವು ಈಗಲೂ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರಾ? ಅವಳ ಕೆನ್ನೆ ಮೇಲೆ ಕೈ ಇಟ್ಟು, ನೀನಿಷ್ಟು ಮುಗ್ಧ ಮತ್ತು ಇಷ್ಟು ಮುದ್ದಾಗಿದ್ದರೆ ನಾನು ನಿನ್ನ ಮೇಲೆ ಹೆಚ್ಚು ಹೊತ್ತು ಕೋಪ ಮಾಡ್ಕೊಳ್ಳೋದಕ್ಕೆ ಸಾಧ್ಯವೇ ಹೇಳು? ನಿನ್ನೆಯಿಂದ ಇಂದಿನವರೆಗೆ ಇದು ಬಹಳ ದೀರ್ಘಕಾಲದ ಕೋಪವೇ ಅಲ್ವಾ ವಿರಾಟ್ ಅವರೇ? ಕ್ರೂರ ನಗುವಿನೊಂದಿಗೆ ಅವಳ ಕಡೆ ನೋಡ್ತಾ, ನೀನು ನನ್ನ ನಿಜವಾದ ಕೋಪನ ಇನ್ನೂ ನೋಡಿಲ್ಲ ಸ್ವೀಟಾರ್ಟ್ ಅಂತಾನೆ ವಿರಾಟ್. ಅವಳ ಎದೆಯಲ್ಲಿ ತಲೆಯಿಟ್ಟು, ನಾನು ನೋಡಬೇಕು ಅಂತ ಕೂಡ ಅಂದ್ಕೊಳ್ತಿಲ್ಲ, ನನಗಿದೇ ಹೆಚ್ಚು ಅಂತ ಕಣ್ಣು ಮುಚ್ಕೊಳ್ತಾಳೆ ಚಂದನ. ಹಾಗೆ ವಿರಾಟ್ ಅವಳ ಕೂದಲನ್ನು ಸವರುತ್ತಾ ಇರ್ತಾನೆ. 10 ನಿಮಿಷದ ನಂತರ ಚಂದನ ಮಲಗಿದಾಳೆ ಅಂತ ಅನಿಸಿದ ತಕ್ಷಣ ಅವಳನ್ನು ಜಾಗರೂಕತೆಯಿಂದ ಬೆಡ್ ಮೇಲೆ ಮಲಗಿಸಿ ತಾನೂ ಕೂಡ ಅವಳ ಪಕ್ಕದಲ್ಲಿ ಮಲಗ್ತಾನೆ.
ನಿದ್ದೆಯಲ್ಲೇ ಅವನ ಎದೆಯಲ್ಲಿ ತಲೆ ಇಟ್ಟು ಅವನನ್ನು ತಪ್ಕೊಳ್ತಾಳೆ ಚಂದನ. ಹಾಗೆ ಚಂದನಾಳ ಕಡೆ ನೋಡ್ತಾ, ನಿನ್ನನ್ನು ಮ್ಯಾನಿಪುಲೇಟ್ ಮಾಡೋದು ಬಹಳ ಸುಲಭ ಸ್ವೀಟ್ ಆರ್ಟ್. ಇವೆಲ್ಲವನ್ನು ನಾನು ಬಿಟ್ಟು ಇನ್ಯಾರೂ ನಿನ್ನ ಜೊತೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ನಿನ್ನ ಜೊತೆ ಏನಾದರೂ ಮಾಡೋ ಹಕ್ಕು ನನಗೆ ಮಾತ್ರ ಇದೆ ಅಂತ ಅವಳ ಹಣೆ ಮೇಲೆ ಮುತ್ತಿಟ್ಟು ಕಣ್ಮುಚ್ಕೊಳ್ತಾನೆ ವಿರಾಟ್. ಬೆಳಗ್ಗೆ ವಿರಾಟ್ ಎದ್ದು ಬೆಡ್ ಮೇಲೆ ಮಲಗಿದ್ದ ಚಂದನಾಳನ್ನು ಒಂದು ಬಾರಿ ನೋಡಿ ಜಿಮ್ಗೆ ಹೊರಟು ಹೋಗ್ತಾನೆ. 2 ಗಂಟೆಯ ನಂತರ ಜಿಮ್ನಿಂದ ಬೆಡ್ರೂಮ್ಗೆ ಬರೋಷ್ಟರಲ್ಲಿ ಅಲ್ಲಿ ಯಾರೂ ಇರೋದಿಲ್ಲ. ಬೆಡ್ ಕೂಡ ಖಾಲಿಯಾಗಿರುತ್ತೆ. ಸುತ್ತಲೂ ಒಂದು ಬಾರಿ ನೋಡಿ ಫ್ರೆಶ್ ಆಗೋದಕ್ಕೆ ಹೋಗ್ತಾನೆ ವಿರಾಟ್. ಫ್ರೆಶ್ ಆಗಿ ಹೊರಬಂದು ಕ್ಲಾಸೆಟ್ ರೂಮ್ಗೆ ಹೋಗಿ ಕಪ್ಪು ಬಣ್ಣದ ಶರ್ಟ್ ಮತ್ತು ಬ್ಲೇಸರ್ ಜೊತೆಗೆ ಅದೇ ಬಣ್ಣದ ಪ್ಯಾಂಟ್ ಧರಿಸಿ ಡ್ರೆಸ್ಸಿಂಗ್ ಟೇಬಲ್ ಹತ್ರ ನಿಂತು ಕೂದಲು ಸರಿಪಡಿಸ್ಕೊಂಡು ವಾಚ್ ಕಟ್ಕೊಳ್ತಾ ಕೆಳಗೆ ಹೋಗ್ತಾನೆ. ಕೆಳಗೆ ಹೋದ ತಕ್ಷಣ ಅಡುಗೆ ಮನೆಯಿಂದ ಏನೋ ಸದ್ದು ಕೇಳಿಸಿದ್ರಿಂದ ತಕ್ಷಣವೇ ಕಿಚನ್ ಕಡೆ ಹೆಜ್ಜೆಯನ್ನು ಹಾಕ್ತಾನೆ. ಕಿಚನ್ ಹತ್ರ ಹೋದ ವಿರಾಟ್ ಹಾಗೆಯೇ ಅಲ್ಲೇ ನಿಂತು ಬಿಡ್ತಾನೆ. ಚಂದನ ಓವನ್ ಹತ್ರ ನಿಂತು ಅಳೋ ಮುಖದೊಂದಿಗೆ ಓವನ್ ಕಡೆ ನೋಡ್ತಿರ್ತಾಳೆ. ಕೆಲಸದವಳು ಕೂಡ ಚಂದನಾಳ ಪಕ್ಕದಲ್ಲಿ ನಿಂತು ಗಾಬರಿಯಿಂದ ಓವನ್ ಕಡೆ ನೋಡ್ತಿರ್ತಾಳೆ. ಏನು ನಡೀತಿದೆ ಇಲ್ಲಿ ಅಂತ ವಿರಾಟ್ ಧ್ವನಿ ಕೇಳಿಸಿದ ತಕ್ಷಣ ಇಬ್ಬರು ಅವನ ಕಡೆ ತಿರುಗಿ ನೋಡ್ತಾರೆ. ಏನಾಯಿತು ಸ್ವೀಟ್ ಆರ್ಟ್? ಚಂದನ ಅವನ ಕಡೆ ನೋಡ್ತಾ, ವಿರಾಟ್ ಅವರೇ, ಈ ಓವನ್ ನಿಜಕ್ಕೂ ಚೆನ್ನಾಗಿಲ್ಲ, ನಾವು ಹೊಸ ಓವನ್ ತರಿಸ್ಕೊಳ್ಳೋಣ ಎಂದು ಮತ್ತೆ ಓವನ್ ಕಡೆ ನೋಡ್ತಾಳೆ. ಅವಳ ಮಾತು ಕೇಳಿ ವಿರಾಟ್ ತನ್ನ ಬ್ಲೇಸರ್ ತೆಗೆದು ಪಕ್ಕದಲ್ಲಿಟ್ಟು ಚಂದನಳ ಹತ್ರ ಹೋಗ್ತಾನೆ. ಅಷ್ಟರಲ್ಲಿ ಚಂದನ ಓವನ್ ಮುಟ್ಟಲು ಹೋಗ್ತಾಳೆ. ಆದರೆ ವಿರಾಟ್ ಅವಳ ಕೈ ಹಿಡಿದು ತಡೀತಾನೆ. ಸ್ವೀಟಾರ್ಟ್, ಮೆದುಳು ಉಪಯೋಗಿಸೋದನ್ನು ಕಲಿ ಅಂತ ಗಂಭೀರವಾಗಿ ಹೇಳಿ ಚಂದನಾಳನ್ನು ಪಕ್ಕಕ್ಕೆ ನಿಲ್ಲಿಸ್ತಾನೆ. ಅಂದರೆ ಏನು ನಿಮ್ಮ ಉದ್ದೇಶ? ನನಗೆ ಮೆದುಳು ಇಲ್ವಾ? ಮೆದುಳು ಬಹಳಷ್ಟಿದೆ ಸ್ವೀಟ್ ಆರ್ಟ್, ಆದರೆ ಯಾವಾಗ ಉಪಯೋಗಿಸ್ಬೇಕು ಎಂಬುದನ್ನು ಮರೆತು ಬಿಡ್ತೀಯ. ಓವನ್ ಬಿಸಿಯಾಗಿದೆ ಮತ್ತು ನೀನು ನೇರವಾಗಿ ಮುಟ್ಟೋದಕ್ಕೆ ಹೋಗ್ತಿದೀಯಾ ಅಂತ ಕೈಗೆ ಗ್ಲೌಸ್ ಧರಿಸಿ ಓವನ್ನಿಂದ ಪಾತ್ರೆಯನ್ನು ಹೊರಗೆ ತೆಗಿತಾನೆ. ಆ ಪಾತ್ರೆಯಲ್ಲಿ ಒಂದು ಬ್ರೌನಿ ಇರುತ್ತೆ. ಅದು ಪೂರ್ತಿಯಾಗಿ ಕಪ್ಪು ಬಣ್ಣಕ್ಕೆ ಕರಕಲಾಗಿರುತ್ತೆ. ಆ ಬ್ರೌನಿಯನ್ನು ಟೇಬಲ್ ಮೇಲಿಟ್ಟು ಚಂದನ ಕಡೆ ನೋಡ್ತಾನೆ ವಿರಾಟ್. ಅಳೋ ಮುಖದಿಂದ ಆ ಕಪ್ಪು ಬಣ್ಣದ ಬ್ರೌನಿ ಕಡೆ ನೋಡ್ತಿರ್ತಾಳೆ ಚಂದನ. ಅಲ್ಲೇ ಇದ್ದ ಕೆಲಸದವಳಿಗೆ ಹೊರಗೆ ಹೋಗುವಂತೆ ಸನ್ನೆ ಮಾಡಿದ ತಕ್ಷಣ ಅವಳು ಅಲ್ಲಿಂದ ಹೊರಟು ಹೋಗ್ತಾಳೆ.
ನಾನು ನಿಮಗೆ ಸರ್ಪ್ರೈಸ್ ನೀಡಬೇಕಂತ ಅಂದ್ಕೊಂಡಿದ್ದೆ, ಅದಕ್ಕೆ ಬ್ರೌನಿ ಮಾಡೋಣ ಅಂತ ಬೆಳಗ್ಗೆಯಿಂದ ಕಷ್ಟಪಟ್ಟರೆ ಎಲ್ಲವೂ ಫ್ಲಾಪ್ ಆಗೋಯ್ತು. ನನಗೆ ಅಡುಗೆ ಮಾಡೋದಕ್ಕೆ ಬರಲ್ಲ, ನಿಜಕ್ಕೂ ನನಗೆ ಯಾವುದೂ ಮಾಡೋಕ್ಕೆ ಬರಲ್ಲ ಅಂತ ಅತ್ತು ಬಿಡ್ತಾಳೆ ಚಂದನ. ಸ್ವೀಟಾರ್ಟ್, ನಿನಗೆ ವೈಟ್ ಸಾಸ್ ಪಾಸ್ತಾ ಮಾಡೋದು ಬರುತ್ತೆ ಅಲ್ವಾ ಅಂತ ಅವಳನ್ನು ಹಾಗೆ ಎತ್ಕೊಂಡು ಸ್ಲ್ಯಾಬ್ ಮೇಲೆ ಕೂರಿಸ್ತಾನೆ. ಆದರೆ ಅದು ನನ್ನ ಫೇವ್ರೆಟ್ ಮತ್ತು ನಿಮಗೆ ಬ್ರೌನಿ ಅಂದರೆ ಇಷ್ಟ ಅಂತ ಕಣ್ಣು ಕೆಳಗೆ ಹಾಕ್ತಾಳೆ. ಸ್ವೀಟಾರ್ಟ್, ನೀನು ನನಗಾಗಿ ಇವೆಲ್ಲ ಮಾಡೋ ಅಗತ್ಯ ಇಲ್ಲ ಅಂತ ಅವಳ ಮುಖವನ್ನು ಮೇಲೆ ಕೆತ್ತಿ ಅವಳ ಕೆನ್ನೆ ಮೇಲೆ ಮುತ್ತಿಟ್ಟು ಹೇಳ್ತಾನೆ ವಿರಾಟ್. ಆದರೆ ನಾನು ನಿಮಗಾಗಿ ಮಾಡೋದಕ್ಕೆ ಇಷ್ಟಪಟ್ಟಿದ್ದೆ ವಿರಾಟ್. ಓಕೆ, ಹಾಗಾದರೆ ಪ್ರಾರಂಭಿಸೋಣ ಸ್ವೀಟಾರ್ಟ್ ಅಂತ ಅವಳನ್ನು ಕೆಳಗಿಳಿಸಿ, ನಾನು ಹೇಗೆ ಹೇಳ್ತೀನೋ ನೀನು ಹಾಗೆ ಮಾಡ್ತಾ ಹೋಗು, ಸರಿನಾ? ಸರಿ ವಿರಾಟ್ ಅವರೇ. ಆ ನಂತರ ವಿರಾಟ್ ಗೋಡೆಗೆ ಒರಗಿ ನಿಂತು ಚಂದನಾಳಿಗೆ ಒಂದೊಂದಾಗಿ ಹೇಳ್ತಾ ಗೈಡನ್ನು ಮಾಡ್ತಾ ಇರ್ತಾನೆ. ವಿರಾಟ್ ಹೇಳಿದ್ದನ್ನೆಲ್ಲ ಚಂದನ ಬಹಳ ಜಾಗರೂಕತೆಯಿಂದ ಮಾಡ್ತಾ ಇರ್ತಾಳೆ. ಅವಳ ಕಡೆ ನೋಡ್ತಾ ಅವಳನ್ನು ಹಿಂದಿನಿಂದ ಅಪ್ಕೊಂಡು ಭುಜದ ಮೇಲೆ ಮುತ್ತಿಡ್ತಾನೆ. ವಿರಾಟ್ ಅವರೇ ಬಿಡಿ. ಇಲ್ಲ ಸ್ವೀಟಾರ್ಟ್, ನೀನು ನಿನ್ನ ಕೆಲಸ ಮಾಡು, ನಾನು ನನ್ನ ಕೆಲಸ ಮಾಡ್ತೀನಿ ಅಂತ ಅವಳ ಕಿವಿ ಹತ್ತಿರ ಮುತ್ತಿಡ್ತಾನೆ. ಏನು ಮಾತನಾಡದೆ ತನ್ನ ಕೆಲಸದ ಮೇಲೆ ಗಮನ ಹರಿಸ್ತಾಳೆ ಚಂದನ. ಮಿಶ್ರಣವನ್ನೆಲ್ಲ ತಯಾರಿಸಿ ಪಾತ್ರೆಯಲ್ಲಿ ಹಾಕಿ ಓವನ್ನಲ್ಲಿಟ್ಟು ಟೈಮರ್ ಸೆಟ್ ಮಾಡಿ, ವಿರಾಟ್ ಅವರೇ ನೀವು ಹೊರಗೆ ಹೋಗಿ, ನಾನು ಓವನ್ನಿಂದ ತೆಗಿತೀನಿ. ಆ ಮಾತು ಕೇಳಿ ಅವಳನ್ನು ಹಾಗೆ ತನ್ನ ಕಡೆ ತಿರುಗಿಸಿ ಫ್ರಿಜ್ಗೆ ಒರಗಿಸಿ ಒಂದು ಸೆಕೆಂಡ್ ಕೂಡ ತಡ ಮಾಡದೆ ಅವಳ ತುಟಿಗಳನ್ನ ತನ್ನ ತುಟಿಗಳಿಂದ ಸೇರಿಸ್ತಾನೆ ವಿರಾಟ್. ಓವನ್ನಿಂದ ಟಿಂಗ್ ಎಂಬ ಸದ್ದು ಕೇಳಿಸಿದ ತಕ್ಷಣ ಅವಳನ್ನ ಬಿಟ್ಟು ಓವನಿಂದ ಬ್ರೌನಿ ತೆಗೆದುಕೊಂಡು ಬಂದು ಒಂದು ಪ್ಲೇಟ್ನಲ್ಲಿ ಹಾಕಿ ಚಂದನಾಳ ಕಡೆ ನೋಡ್ತಾನೆ ವಿರಾಟ್. ಅಷ್ಟರಲ್ಲಾಗಲೇ ಅವಳ ಕೆನ್ನೆಗಳು ಚೆರ್ರಿ ಹಣ್ಣಿನಂತೆ ಕೆಂಪಗಾಗಿರುತ್ತೆ. ಇದನ್ನು ಟೇಸ್ಟ್ ಮಾಡು ಸ್ವೀಟಾರ್ಟ್. ಸಣ್ಣ ಪೀಸ್ ತಿಂದ ನಂತರ, ಇದು ತುಂಬ ರುಚಿಯಾಗಿದೆ, ಈ ಬ್ರೌನಿ ನಾನು ಮಾಡಿದ್ದಾ? ನನಗೆ ನಂಬೋದಕ್ಕೆ ಸಾಧ್ಯ ಆಗ್ತಿಲ್ಲ. ನಿಜವಾಗಿಯೂ ಸ್ವೀಟಾರ್ಟ್, ಒಂದು ವೇಳೆ ನೀನು ಅಂದ್ಕೊಂಡ್ರೆ ನಾನು ನಿನಗೆ ನಂಬುವಂತೆ ಮಾಡಬಲ್ಲೆ ಎಂದು ಅವಳಿಗೆ ಬಹಳ ಹತ್ರ ನಿಂತು ಅವಳ ಕಡೆ ನೋಡ್ತಾನೆ ವಿರಾಟ್. ಅವನ ಮಾತು ಕೇಳಿ ಕೆನ್ನೆಗಳು ಇನ್ನಷ್ಟು ಕೆಂಪಾಗುತ್ತವೆ. ವಿರಾಟ್ ಅವರೇ, ನೀವಿಂತಹ ಡಬಲ್ ಮೀನಿಂಗ್ ಮಾತುಗಳನ್ನ ಯಾಕೆ ಮಾತಾಡ್ತಿದ್ದೀರಿ? ಯಾಕಂದರೆ ನಿನ್ನ ಮುಖದಲ್ಲಿರೋ ಈ ಬ್ಲಷ್ ನನಗೆ ಬಹಳ ಇಷ್ಟ ಸ್ವೀಟಾರ್ಟ್ ಅಂತ ಅವಳ ತುಟಿಗಳ ಅಂಚಿನಲ್ಲಿ ಅಂಟಿದ್ದ ಬ್ರೌನಿಯನ್ನು ತನ್ನ ತುಟಿಗಳಿಂದಲೇ ಕ್ಲೀನ್ ಮಾಡ್ತಾನೆ ವಿರಾಟ್.
ವಿರಾಟ್ ಅವರೇ ಅಂತ ಚಂದನ ಏನೋ ಹೇಳುವಷ್ಟರಲ್ಲಿ ಅವಳ ಕಿವಿಯಲ್ಲಿ ಏನೋ ಹೇಳ್ತಾನೆ ವಿರಾಟ್. ವಿರಾಟ್ ಅವರೇ, ನೀವು ನಿಜವಾಗಿಯೂ ಬಹಳ ಡರ್ಟಿ ಮೈಂಡೆಡ್ ಅಂತ ಅವನನ್ನು ತಳ್ತಾಳೆ. ತಕ್ಷಣವೇ ಚಂದನಾಳನ್ನು ಬಿಟ್ಬಿಡ್ತಾನೆ ವಿರಾಟ್. ಮೆಲ್ಲ ಕಣ್ಬಿಟ್ಟು ಅವನ ಕಡೆ ನೋಡ್ತಾಳೆ. ಅವನು ಹಾಗೆ ಅವಳ ಕಡೆ ನೋಡ್ತಾ ಇರೋದ್ರಿಂದ ಸ್ಲ್ಯಾಬ್ ಮೇಲಿಂದ ಇಳಿದು ವೇಗವಾಗಿ ತನ್ನ ರೂಮ್ಗೆ ಓಡ್ ಹೋಗ್ತಾಳೆ ಚಂದನ. ಅವಳು ಹೋಗ್ತಿರೋ ಕಡೆ ನಗ್ತಾ ನೋಡ್ತಾ, ನೀನು ನಿಜವಾಗಿಯೂ ನನ್ನ ದಿನವನ್ನು ವಿಶೇಷವಾಗಿಸ್ದೆ ಸ್ವೀಟಾರ್ಟ್ ಅಂತ ಅಲ್ಲಿಂದ ಹೊರಗೆ ಹೋಗ್ತಾನೆ ವಿರಾಟ್. ಚಂದನ ತನುಜಾ ಜೊತೆ ಮಾತನಾಡುವುದು ಅವರ ಮನೆಗೆ ಹೋಗ್ತಾಳೆ. ನಿಜಕ್ಕೂ ತನ್ನ ಶಿಕ್ಷೆ ಈಗಷ್ಟೇ ಮುಗಿದಿದೆಯಲ್ಲ, ಇನ್ನು ಬಹಳಷ್ಟು ಮಾತುಗಳನ್ನ ಮಾತಾಡಬೇಕು ಅಂತ ವಿರಾಟ್ ಆಫೀಸ್ಗೆ ಹೋದ ತಕ್ಷಣವೇ ತನುಜ ಹತ್ರ ಹೋಗ್ಬಿಡ್ತಾಳೆ ಚಂದನ. ಅಲ್ಲಿ ನಿಖಿಲ್, ತನುಜ ಮತ್ತು ಚಂದನ ಮೂವರು ಸೇರಿ ಸಂತೋಷವಾಗಿ ನಗ್ತಾ ಮಾತನಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನಿಖಿಲ್ಗೆ ವಿರಾಟ್ನಿಂದ ಫೋನ್ ಕರೆ ಬರುತ್ತೆ. ಹೇಳು ವಿರಾಟ್. ನಾಳೆ ವಿಲ್ಲಾದಲ್ಲಿ ಪಾರ್ಟಿ ಇದೆ. ಕೆಲವು ಅಸೋಸಿಯೇಟ್ಸ್ ಮತ್ತು ಮಿನಿಸ್ಟರ್ಗಳು ಬರ್ತಾರೆ. ಸೆಕ್ಯೂರಿಟಿಯನ್ನು ಆನಂದ್ ನಿಭಾಯಿಸ್ತಿದ್ದಾನೆ. ಉಳಿದ ಸಿದ್ಧತೆಗಳನ್ನ ನೀನು ನೋಡು. ಚಿಂತೆ ಮಾಡಬೇಡ ವಿರಾಟ್, ನಾನು ಅವನ್ನೆಲ್ಲ ನೋಡ್ಕೊಳ್ತೀನಿ. ಇಂತಹ ಸಣ್ಣ ವಿಷಯಗಳಿಗೆ ನಾನು ಚಿಂತೆ ಮಾಡಲ್ಲ. ಅಂದಹಾಗೆ ಚಂದನ ನಿಮ್ಮನೆಯಲ್ಲಿದ್ದಾಳಾ? ಹ್ಞೂ, ಅವಳು ತನುಜ ಜೊತೆ ಮಾತಾಡ್ತಿದ್ದಾಳೆ. ನೀನು ಚಂದನ ಜೊತೆ ಮಾತಾಡ್ತಿದ್ದೀಯಾ? ಫೋನ್ ಕೊಡ್ಲಾ? ನನ್ನ ಸ್ವೀಟಾರ್ಟ್ ಜೊತೆ ಮಾತಾಡಬೇಕಂದ್ರೆ ನಾನು ಅವಳಿಗೆ ನೇರವಾಗಿ ಕಾಲ್ ಮಾಡಬಲ್ಲೆ. ಸರಿ, ನಾನು ಆಮೇಲೆ ಮಾತಾಡ್ತೀನಿ ಅಂತ ವಿರಾಟ್ ಫೋನನ್ನು ಕಟ್ ಮಾಡ್ತಾನೆ. ಫೋನ್ ಸ್ಕ್ರೀನ್ ಕಡೆ ನೋಡ್ತಾ, ವಿಚಿತ್ರ, ವಿಭಿನ್ನ ಮತ್ತು ಹುಚ್ಚ ಇವನು, ಆದರೂ ನನ್ನ ಬೆಸ್ಟ್ ಫ್ರೆಂಡ್ ಅಂತ ಚಂದನ ಮತ್ತು ತನುಜ ಹತ್ರ ಹೋಗ್ತಾನೆ ನಿಖಿಲ್. ಏನಾಯಿತು, ಯಾರು ಕಾಲ್ ಮಾಡಿದ್ರು? ವಿರಾಟ್ ಮಾಡಿದ್ದ, ಮತ್ತು ನಾಳೆ ಪಾರ್ಟಿ ಇದೆ ಅಂತ ನಿಖಿಲ್ ಅಂದ ತಕ್ಷಣ ಇಬ್ಬರು ಸೋಫಾದಿಂದ ಎದ್ದು ವಾವ್ ಅಂತ ಗಟ್ಟಿಯಾಗಿ ಕಿರ್ಚ್ತಾರೆ. ಅಂದಹಾಗೆ ಪಾರ್ಟಿ ಎಲ್ಲಿ? ವಿಲ್ಲಾದಲ್ಲಿ ಪಾರ್ಟಿ ಅರೇಂಜ್ ಮಾಡೋದಕ್ಕೆ ಹೇಳಿದಾನಷ್ಟೇ ಅಂತ ಅಲ್ಲಿಂದ ಹೊರಟು ಹೋಗ್ತಾನೆ ನಿಖಿಲ್. ಚಂದನ ಬೆಡ್ ಮೇಲೆ ಕೂತು ತನ್ನ ಫೋನ್ನಲ್ಲಿ ರೀಲ್ಸ್ ನೋಡ್ತಾ ಇರ್ತಾಳೆ. ಅಷ್ಟರಲ್ಲಿ ವಿರಾಟ್ ಅವಳನ್ನ ಹಿಂದಿನಿಂದ ಅಪ್ಕೊಳ್ತಾನೆ. I miss you Virat ಅವರೇ ಅಂತ ಫೋನ್ ಪಕ್ಕದಲ್ಲಿಟ್ಟು ಹಿಂದೆ ತಲೆ ತಿರುಗಿಸಿ ಅವನ ಕಡೆ ನೋಡ್ತಾಳೆ. I also miss you ಅಂತ ಅವಳ ಭುಜದ ಮೇಲೆ ಮುತ್ತಿಡ್ತಾನೆ. ನೀನು ನಾಚ್ಕೊಳ್ತಿದೀಯ ಸ್ವೀಟ್ ಆರ್ಟ್? ವಿರಾಟ್ ಅವರೇ, ನನ್ನನ್ನು ಆಟ ಆಡಿಸೋದನ್ನು ನಿಲ್ಲಿಸಿ ಅಂತ ಅವನಿಂದ ದೂರ ಸರಿಯೋದಕ್ಕೆ ನೋಡ್ತಾಳೆ. ಅವಳನ್ನು ತನ್ನ ಕಡೆ ತಿರುಗಿಸಿ, ನಾನಿನ್ನೂ ಶುರು ಮಾಡಿಲ್ಲ ಸ್ವೀಟ್ ಆರ್ಟ್, ಅಷ್ಟರಲ್ಲೇ ನಿಲ್ಲಿಸು ಅಂದರೆ ಹೇಗೆ? ಪ್ಲೀಸ್ ವಿರಾಟ್ ಅವರೇ, ನೀವು ಹೀಗೆ ನನ್ನ ಆಟ ಆಡಿಸ್ಬೇಡಿ. ಇದು ಆಟ ಆಡಿಸೋದಲ್ಲ ಸ್ವೀಟ್ ಆರ್ಟ್.
ಹಾಗಾದರೆ ಏನು? ನಿನ್ನ ಮೇಲಿರೋ ನನ್ನ ಪ್ರೀತಿ ಅಂತ ಅವಳನ್ನ ಬಿಟ್ಟು ವಾಶ್ರೂಮ್ಗೆ ಹೊರಟು ಹೋಗ್ತಾನೆ ವಿರಾಟ್. ಅವನು ಹೋದ ಕಡೆ ನೋಡ್ತಾ ಹಾಗೆಯೇ ಬೆಡ್ ಮೇಲೆ ಮಲಗ್ತಾಳೆ ಚಂದನ. ಸ್ವಲ್ಪ ಹೊತ್ತಿನ ನಂತರ ಹೊರಗೆ ಬಂದ ವಿರಾಟ್ ಚಂದನ ಹತ್ರ ಹೋಗಿ ಅವಳ ಪಕ್ಕದಲ್ಲಿ ಮಲಗ್ತಾನೆ. ಅವನ ಎದೆ ಮೇಲೆ ತಲೆಯಿಟ್ಟು I love you Virat ಅವರೇ ಅಂತ ಕಣ್ಮುಚ್ಕೊಳ್ತಾಳೆ Chandana. Love you too sweetheart ಅಂತ ಅವಳ ಸುತ್ತ ಕೈ ಹಾಕಿ ಕಣ್ಮುಚ್ಕೊಳ್ತಾನೆ ವಿರಾಟ್. ಸ್ವೀಟಾರ್ಟ್, ಆದರೆ ನೀನು ಯಾರ ಜೊತೆಗೂ ಹೆಚ್ಚು ಕ್ಲೋಸ್ ಆಗಬಾರ್ದು, ಪ್ರತಿಯೊಬ್ಬರ ಜೊತೆ ಹೀಗೆ ನಗ್ತಾ ಮಾತನಾಡಬಾರ್ದು, ಸರಿನಾ? ಓಹೋ, ಹಾಗಾದರೆ ನಿಮಗೆ ಹೊಟ್ಟೆ ಕಿಚ್ಚಾಗ್ತಿದೆ ಅಲ್ವಾ ಅಂತ ಅವನ ಕುತ್ತಿಗೆ ಸುತ್ತ ಕೈ ಹಾಕಿ ಕೇಳ್ತಾಳೆ ಚಂದನ. ನಾನು ನಿನ್ನ ವಿಷಯದಲ್ಲಿ ಯಾವಾಗಲೂ ಪೊಸೆಸಿವ್ ಆಗಿ ಇರ್ತೀನಿ ಸ್ವೀಟಾರ್ಟ್, ನೀನೇ ಯಾವಾಗಲೂ ನನ್ನನ್ನು ಸರಿಯಾಗಿ ಗಮನಿಸಿಲ್ಲ ಅಂತ ಅವಳ ಕೆನ್ನೆ ಮೇಲೆ ಕೈಯಿಟ್ಟು ಹೇಳ್ತಾನೆ ವಿರಾಟ್. ಹ್ಞೂ ನೋಡೋಣ ಅಂತ ಅವನ ತುಟಿಗಳ ಹತ್ರ ಹೋಗಿ ಅವನ ಕಣ್ಣುಗಳಲ್ಲಿ ನೋಡ್ತಾ ಅವನ ಕೆನ್ನೆಗೆ ಜೋರಾಗಿ ಕಚ್ಚಿ ಅಲ್ಲಿಂದ ಓಡ್ ಹೋಗ್ತಾಳೆ ಚಂದನ. ಆ ಅಂತ ಅವಳ ಹಿಂದೆಯೇ ಹೋಗ್ತಾನೆ ವಿರಾಟ್. ನನ್ನನ್ನು ಹಿಡೀರಿ ವಿರಾಟ್ ಅವರೇ ಅಂತ ನಗ್ತಾ ಆ ಪಾರ್ಟಿಯಲ್ಲಿ ಸುತ್ತುತ್ತಾ ಒಂದೆಡೆ ವಿರಾಟ್ ಕೈಗೆ ಸಿಕ್ಬಿಳ್ತಾಳೆ ಚಂದನ. ಗಟ್ಟಿಯಾಗಿ ಉಸಿರು ಬಿಡುತ್ತಾ, ವಿರಾಟ್ ಅವರೇ ಪ್ಲೀಸ್ ಬಿಡಿ. ಮರುದಿನ ಎಲ್ಲರೂ ಪಾರ್ಟಿಯಲ್ಲಿ ಎಂಜಾಯ್ ಮಾಡ್ತಿರ್ತಾರೆ. ತನುಜ, ಶ್ರುತಿ, ಚಂದನ ಮೂವರು ನಗ್ತಾ ಏನೋ ಮಾತಾಡ್ತಿರ್ತಾರೆ. ಅಷ್ಟರಲ್ಲಿ ಸ್ವೀಟಾರ್ಟ್ ಎಂದು ವಿರಾಟ್ ಕರೆಯೋದ್ರಿಂದ ವಿರಾಟ್ ಹತ್ರ ಹೋಗ್ತಾಳೆ ಚಂದನ. ಏನು ವಿರಾಟ್ ಅವರೇ? ಇವರು ಮಿಸ್ಟರ್ ಅಂಕುಶ್ ವರ್ಮಾ, ನೀನು ಮುಂದಿನ ಪ್ರಾಜೆಕ್ಟ್ ಇವರ ಜೊತೆಯೇ ಮಾಡ್ತಿದ್ದೀಯಾ ಅಂತ ವಿರಾಟ್ ಅಂದ ತಕ್ಷಣ ಮೆಲ್ಲಗೆ ನಕ್ಕು ಹಾಯ್ ಅಂತಾಳೆ ಚಂದನ. ಹಾಯ್ ಚಂದನ ಅಂತ ಅವರು ಕೂಡ ಮೆಲ್ಲಗೆ ನಕ್ಕು ತಕ್ಷಣ okay mister Verma, enjoy the party ಅಂತ ಚಂದನಾಳನ್ನ ಕರ್ಕೊಂಡು ಅಲ್ಲಿಂದ ಹೊರಟು ಹೋಗ್ತಾನೆ ವಿರಾಟ್. ಏನಾಯಿತು ವಿರಾಟ್ ಅವರೇ? ಈ ಪ್ರಾಜೆಕ್ಟ್ ನೀನೇ ನಿಭಾಯಿಸ್ತಿದ್ದೀಯಾ ಸ್ವೀಟಾರ್ಟ್, ಆದರೆ ನೀನು ಇನ್ಯಾರ ಜೊತೆಗೂ ಅತಿಯಾಗಿ ಮಾತಾಡಬಾರ್ದು. ಚಂದನ ಮೆಲ್ಲಗೆ ನಕ್ಕು I am sorry Virat ಅವರೇ. ಅವಳ ಕಡೆ ನೋಡಿ I love you sweetheart ಅಂತ ಅವಳನ್ನು ತನ್ನ ಎದೆಗೆ ಹಪ್ಕೊಳ್ತಾನೆ ವಿರಾಟ್. ಅವನ ಸುತ್ತ ಕೈ ಹಾಕಿ ಲವ್ you to Virat ಅವರೇ ಅಂತ ಪ್ರೀತಿಯಿಂದ ಹೇಳ್ತಾಳೆ ಚಂದನ. ಅಲ್ಲೇ ಇದ್ದ ಯಾರೋ ಅವರಿಬ್ಬರ ಫೋಟೋಗಳನ್ನ ಹಾಗೆ ಕ್ಯಾಪ್ಚರ್ ಮಾಡ್ತಾ ಇರ್ತಾರೆ. ಕತೆ ಮುಂದುವರಿಯುತ್ತೆ. Thank you.